ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Kannada Crick Information. ಸ್ನೇಹಿತರೆ, ನಿನ್ನೆ ಅಂದರೆ ನಿನ್ನೆ ನೈಟು 7:30ಯಿಂದ 11, ನಿಯರೆಸ್ಟ್ 10:30ವರೆಗೂ ಮ್ಯಾಚ್ ನಡೀತು. RCB versus Delhi women's, RCB women's versus Delhi women's match ಮಾತ್ರ ತುಂಬಾ ಚೆನ್ನಾಗಿತ್ತು. ಟಾಸ್ ಗೆದ್ದಂತಹ ಡೆಲ್ಲಿ ತಂಡ ಬ್ಯಾಟಿಂಗನ್ನು ಆಯ್ಕೆ ಮಾಡ್ಕೊಂತು. ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಂಡು ಕೇವಲ 113 ರನ್ನನ್ನು ಹೊಡೆದ್ರು. 113 ರನ್ನನ್ನು 20ನೇ ಓವರಲ್ಲಿ ನಮ್ಮ RCB ತಂಡ ಚೇಸ್ ಮಾಡಿ ಕೊನೆಗೂ ಕಪ್ಪನ್ನು ಗೆದ್ದಾಯಿತು ಸ್ನೇಹಿತರೆ, ಕೊನೆಗೂ ಕಪ್ಪನ್ನು ಗೆದ್ದಾಯಿತು. 16 ವರ್ಷಗಳಿಂದ ಬರೀ ಸೆಮಿಫೈನಲ್ಗೆ ಹೋಗೋದು ಸೋಲೋದು, ಫೈನಲ್ಗೆ ಹೋಗೋದು ಸೋಲೋದು, ಇದೇ ಆಗ್ತಾ ಇತ್ತು. ಆದರೆ ಈ ಬಾರಿ ಫೈನಲ್ಗೆ ಹೋಗಿ ಫೈನಲಿ ಕಪ್ಪನ್ನು ಎತ್ತಿ ಹಿಡಿದಿದ್ದಾರೆ ನಮ್ಮ RCB ವನಿತೆಯರು. ನಮ್ಮ ಮೆನ್ಸ್ ಕ್ರಿಕೆಟ್ ಟೀಮ್ ಕೂಡ ಇವತ್ತಲ್ಲ ನಾಳೆ ಕಪ್ ಎತ್ತಿ ಹಿಡ್ದೇ ಹಿಡಿಯುತ್ತೆ ಸ್ನೇಹಿತರೆ. ಸ್ನೇಹಿತರೆ, RCB ಒಮ್ಮೆಯೂ ಕೂಡ ಕಪ್ ಗೆದ್ದಿಲ್ಲ ಗೆದ್ದಿಲ್ಲ ಅಂತ ಹೇಳೋವ್ರಿಗೆ ಮುಖದ ಮೇಲೆ ಹೊಡೆದಂಗೆ ಇವತ್ತು ಕಪ್ಪನ್ನು ಗೆದ್ದಿದ್ದಾರೆ ನಮ್ಮ RCB ವನಿತೆಯರು. ಮೊಟ್ಟ ಮೊದಲನೇದಾಗಿ ಪಂದ್ಯ ಯಾವ ರೀತಿ ಸಾಗ್ತು ಅಂತ ನೋಡೋದಾದರೆ, ಟಾಸ್ ಗೆದ್ದಂತಹ ಡೆಲ್ಲಿ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡು ಶಫಾಲಿ ವರ್ಮಾ ತುಂಬ ಚೆನ್ನಾಗಿ ಆಡಿದ್ರು ಸ್ನೇಹಿತರೆ. ಸುಮಾರು 9 ಓವರ್ಗಳಲ್ಲಿ ಸುಮಾರು 71 ರನ್ನನ್ನು ಹೊಡೆದಿದ್ರು. 71 ರನ್ನು ನೋಡಿ, ಸುಮಾರು 8 ರನ್ಗಳ ಸರಾಸರಿಯಲ್ಲಿ ಹೋಗ್ತಾ ಇತ್ತು. ಆಮೇಲೆ ಒಂದೆರಡು ವಿಕೆಟ್ ಬಿತ್ತು ನೋಡಿ, ಒಂದರಿಂದ ಒಂದು ಒಂದರಿಂದ ಒಂದು ಎಲ್ಲ ವಿಕೆಟ್ಗಳು ಬೀಳಕ್ಕೆ ಶುರುವಾದವು. ನಮ್ಮ ಶ್ರೇಯಾಂಕ ಪಾಟೀಲ್, ನಮ್ಮ ಅಪ್ಪಟ ಕನ್ನಡದ ಹುಡುಗಿ, 4 ವಿಕೆಟ್ಗಳನ್ನ ತಗೊಂಡಿದ್ದಾಳೆ ನೋಡಿ. 4 ವಿಕೆಟ್ ಏನು ತಮಾಷೆನ? ಸ್ಪಿನ್ನು ಮಾಡೋದು ಆಕೆ, ಮತ್ತು ಸುಮಾರಾಗಿ ಬ್ಯಾಟಿಂಗ್ ಕೂಡ ಆಡ್ತಾಳೆ ಆಕೆ. ಅದರಿಂದ ಸೂಪರಾಗಿತ್ತು ಸ್ನೇಹಿತರೆ ಮ್ಯಾಚ್ ಮಾತ್ರ. ಅದಾದಮೇಲೆ ನನಗೆ ತುಂಬ ಚೆನ್ನಾಗಿ ಹಿಡ್ಸಿದ್ದು ಯಾವುದಪ್ಪ ಅಂದರೆ ಲಾಸ್ಟ್ ವಿಕೆಟು. ಇನ್ನೂ ಕೂಡ 18.3 ಓವರ್ ಇತ್ತು. ಆವಾಗ ಅದು ವೈಡ್ ಹೋಯ್ತು ಅಂತ ಹೇಳಿಬಿಟ್ಟು ಅಂಪೈರ್ ವೈಡನ್ನು ಕೊಟ್ಟರು. ಆ್ಯಕ್ಚುಲಿ ವೈಡ್ ಬಾಲ್ನ ಟಚ್ ಮಾಡಿದರು, ಅದರಿಂದ ಔಟ್ ಆಯಿತು. ಅಲ್ಲಿ ತುಂಬಾ ತುಂಬಾ ಕ್ರೂಷಿಯಲ್ ಆಯಿತು ಅದೊಂದು ವಿಕೆಟು ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನು ಅನ್ನಿಸ್ತು ನಮ್ಮ RCBಯ ಇದ್ರ ಬಗ್ಗೆ? ನೋಡಿ, 16 ವರ್ಷಗಳ ಕಾಲ ನಮ್ಮ RCB ಕಪ್ಗಾಗಿ ಹೋರಾಟವನ್ನು ಮಾಡಿಕೊಂಡೇ ಬಂದಿದ್ದಾರೆ. ಈ ಸಲ ಕಪ್ ನಮ್ಮದೇ ನಮ್ಮದೇ ಅಂತ ಹೇಳ್ಕೊಂಡೇ ಬಂದಿದ್ದಾರೆ. ಹೇಳ್ಬೋದು, ಹುಡುಗಿಯರ ಟೀಮು ಅಷ್ಟೊಂದು ಸ್ಟ್ರಾಂಗ್ ಇರಲ್ಲ, ಗೆದ್ದಿದ್ದಾರೆ ಬಿಡು ಗುರು ಅಂತ. ಹೌದು, ಅದೇನೇ ಆಗಲಿ, ಲೇಡೀಸ್ ಗೆಲ್ಲಲಿ ಬಾಯ್ಸ್ ಗೆಲ್ಲಲಿ, ಕಪ್ ಕಪ್ಪೇ ಇರಲಿ. ಲೇಡೀಸ್ ಟೀಮಲ್ಲಿ 5 ಜನ, 5 ಟೀಮ್ಗಳಿದ್ದಾವೆ, ಬಾಯ್ಸ್ ಟೀಮಲ್ಲಿ 10 ಟೀಮ್ಗಳಿದ್ದಾವೆ. ಇದು ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಅಂತಲೇ ಹೇಳಬಹುದು ಸ್ನೇಹಿತರೆ. ಸ್ನೇಹಿತರೆ, ನಮ್ಮ RCB ಕಡೆ ಬ್ಯಾಟಿಂಗ್ ನೋಡೋದಾದರೆ ಮೊದಲಿಗೆ ಸೋಫಿ ಡಿವೈನ್ ಮತ್ತು ಸ್ಮೃತಿ ಮಂದಾನ ಜೊತೆಯಾಟ ಚೆನ್ನಾಗಿ ಆಡಿದ್ರು. ಸುಮಾರು 59 ರನ್ ಹತ್ತತ್ರ ಜೊತೆಯಾಟವನ್ನು ತಗೊಂಬಂದರು. ಆಗ ಸೋಫಿ ಡಿವೈನ್ ಔಟ್ ಆದರು. ಸೋಫಿ ಡಿವೈನ್ ಜೊತೆಗೂಡಿದವರು ಆಮೇಲೆ ಇವರು ಪೆರ್ರಿ, ಎಲಿಸಿ ಪೆರ್ರಿ ಅವರು ಬಂದರು. ಎಲಿಸಿ ಪೆರ್ರಿ ಅವರು ಬಂದಾಗ ಚೆನ್ನಾಗಿ ಆಡ್ತಾಯಿದ್ರು ಅವರು ಕೂಡ. ಆ ಟೈಮಲ್ಲಿ ಸ್ಮೃತಿ ಮಂದಾನ ಔಟ್ ಆಗ್ತಾರೆ. ಸ್ಮೃತಿ ಮಂದಾನ ಅವರಿಗೆ ನಿಜಕ್ಕೂ ತುಂಬಾ ಬೇಜಾರಾಗುತ್ತೆ. ಯಾಕಪ್ಪ ಅಂದರೆ ಅವರು ಕೊನೆವರೆಗೂ ನಿಂತು ಗೆಲ್ಲಿಸ್ಬೇಕು ಅನ್ನೋ ಆಸೆಲಿದ್ದಂಥವ್ರು, ಆದರೆ ಔಟ್ ಆಗಿಬಿಡ್ತಾರೆ. ಒಂದೇ ಒಂದು ಬ್ಯಾಡ್ ಶಾಟ್, ಒಂದೇ ಒಂದು ಅದು ಸ್ಪಿನ್ ಬೌಲು, ವಿನ್ನು ವೀಣಾ ಅಂತೆಲ್ಲ ಏನೋ ಇದಾರಲ್ಲ, ಅವರು ಬೌಲಿಂಗ್ಗೆ ಔಟ್ ಆಗ್ತಾರೆ. ತಾಳ್ಮೆಯಿಂದಲೇ ಆಡಿದಂತಹ ಸ್ಮೃತಿ ಮಂದಾನ ಆ ಬಾಲ್ ಅದು ಯಾಕೆ ರಾಂಗ್ ಟೈಮಲ್ಲಿ ಬ್ಯಾಡ್ ಶಾಟ್, ಏನು ಮಾಡೋದು, ಹೌದಲ್ಲ, ಔಟ್ ಆದರು. ಆಮೇಲೆ ಬಂದವರು ರಿಚಾ ಘೋಷ್. ರಿಚಾ ಘೋಷ್ ಅವ್ರಿಗಂತೂ ತುಂಬಾ ಖುಷಿಯಾಗಿದೆ. ಯಾಕಪ್ಪ ಅಂದರೆ ಲಾಸ್ಟ್ ಟೈಮು ಒಂದು ರನ್ನಿಂದ ಇವ್ರ ವಿರುದ್ಧನೇ ಸೋತಿದ್ದು ಅವರು. ಆ ಒಂದು ಸೈಡೆಲ್ಲ ತಿರ್ಕೊಂಡಿದ್ದಾರೆ. ನೀವು ಕೇಳ್ಬೋದು, ಹೇಂಗುರು 113 ರನ್ ಹೊಡೆಯಲಿಕ್ಕೆ 20ನೇ ಓವರ್ ತನಕ ತಗೊಂಡೋಗಿದ್ದಾರಾ ಅಂತ. ಸ್ನೇಹಿತರೆ ನೋಡಿ, ಇದು ಫೈನಲ್ ಮ್ಯಾಚು. ಬೇಗ ಬೇಗ ಹೊಡೆದು ಬಿಡಬೇಕು ಅನ್ನೋ ಅರ್ಜೆನ್ಸಿ ಏನೂ ಇರಲಿಲ್ಲ, ಬೇಜಾನ್ ಟೈಮ್ ಇತ್ತು. ಸೊ ಅದರಿಂದ ನಿಧಾನಕ್ಕೆ ಆಡ್ಕೊಂಡು ಹೋದರು ಅಂದರೂ ಕೂಡ ಏನು ತಪ್ಪಿಲ್ಲ. ಇದೇ ರೀತಿ ಕಡಿಮೆ ಸ್ಕೋರ್ ಇದ್ದಾಗ ಅರ್ಜೆನ್ಸಿಯಲ್ಲಿ ಮುಗ್ಸೋಕ್ಕೋಗಿ ಎಷ್ಟೋ ಟೀಮ್ಗಳು ಸೋತಿರೋದನ್ನು ನಾವು ನೋಡಿದ್ದೀವಿ. ಆದರೆ ಈಗ ಹಂಗಾಗಬಾರ್ದು. ಅದು ಅಲ್ದಿರ RCBಗೆ ಕಪ್ಪೇ ಬಂದಿಲ್ಲ ಇದುವರೆಗೂ. ಇದಾದರೂ ಒಂದು ಕಪ್ ಬರಲಿ ಅನ್ನೋ ಒಂದು ಆಸೆಯಿಂದ ನಿಧಾನಕ್ಕೆ ಆಡಿದ್ದಾರೆ ಹೊರತು ಇನ್ಯಾವ ಉದ್ದೇಶನೂ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನನ್ಸುತ್ತೆ ಈ ಒಂದು ವಿಡಿಯೋ ಬಗ್ಗೆ ಮತ್ತು RCB women's cup ಗೆದ್ದಿರೋ ಬಗ್ಗೆ? ತಪ್ಪದೆ ಕಾಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.